ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ವತಿಯಿಂದ ಪ್ರತಿಭಟನೆ. ಹೌದು, ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ಬಸ್ ನಿಲ್ದಾಣದಲ್ಲಿ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಹಾಗೂ ಎಬಿವಿಪಿ ವಿದ್ಯಾರ್ಥಿಗಳ ವತಿಯಿಂದ ಬಸ್ ನಿಲ್ದಾಣದಲ್ಲಿ ಪ್ರತಿಭಟನೆ ನಡೆಯಿತು. ಇನ್ನು ವಿದ್ಯಾರ್ಥಿ ವೇತನ ಬಿಡುಗಡೆ ಮತ್ತು ವಿದ್ಯಾರ್ಥಿಗಳಿಗೆ ಶಾಲಾ ಕಾಲೇಜು ವೇಳೆಗೆ ಸಮರ್ಪಕವಾಗಿ ಬಸ್ ಬಿಡುವಂತೆ ಒತ್ತಾಯಿಸಿ ಪ್ರತಿಭಟನೆ ನಡೆಸಲಾಯಿತು. ಈ ವೇಳೆ ವಿದ್ಯಾರ್ಥಿಗಳು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿ ಮಾತನಾಡಿದ್ರು. ವರದಿ Veeranna Hadapada, N K S T V four, Lakshmeshwar.
ನೀವು ಕೊಟ್ಟರು ಡಿಪೋ ಮ್ಯಾನೇಜರ್ ಏನ್ ಹೇಳ್ತಾರಪ್ಪ ಅಂತಂದ್ರೆ ಸಮಸ್ಯೆ ಬಗೆಹರಿಸ್ತೇನೆ ಅಂತಾರ. ಇಲ್ಲಿ ಕಂಟ್ರೋಲರ್ ಬಂದು ಕೇಳಿದ್ರೆ ಬಿಟ್ಟೇವೆ ಅಂತ ಹೇಳ್ತಾರ, ಬಸ್ ಹೋಗಿರಲ್ಲ. ಮತ್ತೆ ಬೇರೆ ಡಿಪೋದವ್ರ ಮೇಲೆ ಸಮಸ್ಯೆಯನ್ನ ಹೇಳ್ತಾರ. ಇನ್ನು ಕೆಳ ಹಂತಕ್ಕೆ ಬಂದ್ರೆ ಡಿಪೋ ಮ್ಯಾನೇಜರ್ ಏನೋ ಒಂದು ಸಮಸ್ಯೆ ಬಗೆಹರ್ಸಕ್ ನೋಡಿದ್ರ ಕೆಳ ಹಂತಕ್ಕೆ ಬಂದ್ರೆ ಡ್ರೈವರ್ಸ್ಗಳು ವಿದ್ಯಾರ್ಥಿಗಳ ಮೇಲೆ ಹಲ್ಲೆ ಮಾಡಕ್ಕೆ ಯತ್ನಿಸ್ತಾ ಅಂತಾರ, ಅವಾಚ್ಯ ಶಬ್ದಗಳನ್ನ ಬಳಸ ಅಂತಾರ. ಇದನ್ನ ಕೂಡಲೇ ಡಿಪೋ ಮ್ಯಾನೇಜರ್ ಇದನ್ನ ಕೂಡಲೇ ಗಂಭೀರವಾಗಿ ತೆಗೆದುಕೊಂಡು ಅವ್ರ ಬಗ್ಗೆ ನೋಟಿಸ್ ಅನ್ನ ಜಾರಿ ಮಾಡಿ ಆ, ಜಾರಿ ಮಾಡಿ ಅವ್ರ ಬಗ್ಗೆ ಕಠಿಣ ಕ್ರಮ ತೆಗೆದುಕೊಳ್ಳದೆ ಹೋದ್ರ ಮುಂದಿನ ದಿನಗಳೊಳಗೆ ಎ ಬಿ ಪಿ ಬಸ್ ಸ್ಟ್ಯಾಂಡ್ಗೆ ಮುತ್ತಿಗೆ ಹಾಕುವ ಮೂಲಕ ಉಗ್ರ ಹೋರಾಟ ಮಾಡ್ತೈತೆ ಅಂತೇಳಿ ಈ ಮೂಲಕ ಮಾಧ್ಯಮ ಮಾಧ್ಯಮ ಮಿತ್ರ ಮೂಲಕ ಡಿಪೋ ಮ್ಯಾನೇಜರ್ ಅವರಿಗೆ ಹೇಳಕ್ ಇಚ್ಛೆ ಪಡ್ತೀನಿ.
ಪ್ರಾಬ್ಲಮ್ ಐತ್ರಿ ನಮ್ಗ. ಮೂರುವರೆ ಬಿಟ್ಟು ನಾಲ್ಕೂವರೆಗೆ ಐತ್ರಿ. ಮೂರುವರೆ ತನಕ ಬಸ್ ಬರಂಗಿಲ್ರಿ. ನಾಲ್ಕೂವರೆ ತನಕ ನೆಟ್ ಬಿಡಂಗೇ ಇಲ್ರಿ. ಒಂಬತ್ತನೇ ನಾಲ್ಕೂವರೆಗೆ ಹೋತಂದ್ರ ರಸ್ತಿ ಬಸ್ ಐತ್ರಿ. ನಮ್ಗೊಂದ್ ಬಸ್ ಬಿಡಿಸ್ಕೊಡ್ರಿ.
ಯಾವ್ರಿ?
ಮಾ ನಾವು ಮಾಡಾಯಿದ್ದ ಬರ್ತೇವ್ರಿ. ಮಾಡಾಯಿಗೆ ಯಾರು ಬಸ್ ಬಿಡಾಕ ಹೋಗಲ್ಲ ಅಂತಾರ್ರಿ. ಹೋಗಿ ಅಲ್ಲಿ ಕಂಟ್ರೋಲ್ನಾಗ ಕೇಳಿದ್ರ ಅವರು ಹೋಗೈತಿ, ಎಷ್ಟ್ ಸಲ ಹೇಳ್ಬೇಕು ನಿಮ್ಗಂತಂದ್ ಹೇಳ್ತಾರ್ರಿ. ನಾವೇನ್ ಮಾಡ್ಬೇಕು? ಬ- ವಿದ್ಯಾರ್ಥಿಗಳು ಕಾಲೇಜ್ ತಪ್ತೈತ್ರಿ. ಇವತ್ತ ಬಸ್ಸಿನ ಪಾಟ್ ತಪ್ಪೈತ್ರಿ. ಹತ್ತು ಹನ್ನೊಂದು ಗಂಟೆ ಆಗೈತ್ರಿ. ಕಾಲೇಜ್ ಬಂದಾಗ ಒಂದ್ ಪೀಡ್ ಎರಡ್ ಪೀಡ್ ತಪ್ತೈತ್ರಿ. ಅದಕ್ಕೆ ನಮಗ್ ಬಸ್ಸಿಂದ ಬಿಟ್ಟು ಕೊಡ್ರಿ ಅಂತ ನಾವ್ ಹೇಳ್ತೇವ್ರಿ.
ಈ ಕುರಿತ.